No, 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 no.
ಮಹಾರಾಷ್ಟ್ರದಲ್ಲಿ ಅಂತೂ ಇಂತೂ BJP ಯ ಕೈ ಮೇಲಾಗಿದೆ. ಮುಖ್ಯಮಂತ್ರಿಯಾಗಿ ದೇವೇಂದ್ರ ಫಡ್ನವೀಸ್ ಅವರು ಅಧಿಕಾರವನ್ನ ಸ್ವೀಕರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ Eknath Shindhe ಹಾಗೆ ಮೋದಿಯ ಒಂದು ವಿಡಿಯೋ ವೈರಲ್ ಆಗ್ತಾ ಇದ್ದು, ಮೋದಿಯ ವಿರೋಧಿಗಳು ಈ ವಿಡಿಯೋವನ್ನ ಹೆಚ್ಚು ಹೆಚ್ಚು ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೇನೆ Karnataka Congress ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿಕೊಂಡು ಕುಮಾರಸ್ವಾಮಿ ಅವರ ಬಗ್ಗೆ ವ್ಯಂಗ್ಯವಾದ ಮಾತುಗಳೊಂದಿಗೆ ಈ ವಿಡಿಯೋವನ್ನ ಪೋಸ್ಟ್ ಮಾಡಿದೆ. HD Kumaraswamy ಅವರಿಗೆ ಯಾವ ರೀತಿ ಟಾಂಟ್ ಕೊಟ್ಟಿದ್ದಾರೆ ಅಂದ್ರೆ, ಮಾನ್ಯ ಕುಮಾರಸ್ವಾಮಿ ಅವರೇ, ಕರುವಿನ ಹಾರಾಟ ಗೂಟದ ಕೆಳಗೆ ಅನ್ನೋ ಹಾಗೆ ನರೇಂದ್ರ ಮೋದಿ ಅವರ ತಾಳಕ್ಕೆ ತಕ್ಕ ಹಾಗೆ ನೀವು ಕುಣಿಯಬೇಕಾಗತ್ತೆ. ಮುಂದೊಂದು ದಿನ BJP ಯಲ್ಲಿ ನಿಮ್ಮನ್ನ ತಿಂದು ಎಸೆಯೋ ಎಲೆಯಂತೆ ಕಿತ್ತೆಸೆಯೋದಂತೂ ನಿಶ್ಚಿತ ಅಂತ ಈ ಪೋಸ್ಟ್ ಹಾಕಿದೆ. ಆದ್ರೆ ಇದರ ಸತ್ಯಾಸತ್ಯತೆ ಏನು ಅಂತ ಚೆಕ್ ಮಾಡಿದಾಗ ಇದು ಒಂದು ವರ್ಷದ ಹಳೆ ವಿಡಿಯೋ. ಈ ವಿಡಿಯೋವನ್ನ ಇವರಿಗೆ ಬೇಕಾದ ಕಡೆ ಕಟ್ ಮಾಡಿಕೊಂಡು ಈ ರೀತಿ ಶೇರ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಈಗಾಗಲೇ ಸ್ವಲ್ಪ ಗೊಂದಲ ಉಂಟಾಗಿತ್ತು, ಯಾರನ್ನ ಸಿಎಂ ಮಾಡಬೇಕು ಅನ್ನೋ ವಿಚಾರದಲ್ಲಿ. ಇಲ್ಲಿ BJP ಯ ಫಡ್ನವೀಸ್ ಅವರಿಗೇನೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿದ್ರು ಕೂಡ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು, ಯಾರನ್ನ ಸಿಎಂ ಮಾಡಬಹುದು ಅಂತ. Eknath Shindhe ಈ ಹಿಂದೆ ಸಿಎಂ ಆಗಿದ್ದವರು ಮತ್ತೆ ಅವರಿಗೆ ಸಿಎಂ ಪಟ್ಟ ಕೊಡದೆ ಈಗ ಫಡ್ನವೀಸ್ ಅವರಿಗೆ ಕೊಡ್ತಾ ಇರೋದ್ರಿಂದ ಶಿಂದೆ ಅವರನ್ನ ಒಂದ್ ರೀತಿ ಯೂಸ್ ಮಾಡ್ಕೊಂಡು ಬಿಸಾಕಿದ್ದಾರೆ ಅನ್ನೋ ಅರ್ಥದಲ್ಲಿ ಈ ವಿಡಿಯೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಇದು Eknath Shindhe ಹಾಗೆ ಮೋದಿ ಅವರು ರೈಲ್ವೆ ಸ್ಟೇಷನ್ ನಲ್ಲಿ ನಿಂತಿರೋ ವಿಡಿಯೋ. ಈ ವಿಡಿಯೋವನ್ನ ಸ್ವತಃ ನರೇಂದ್ರ ಮೋದಿ ಅವರೇ ತಮ್ಮ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಮೋದಿ ಅವರು ಶಿಂದೆ ಜೊತೆ ವಂದೇ ಭಾರತ್ ರೈಲ್ಗೆ ಗ್ರೀನ್ ಸಿಗ್ನಲ್ ತೋರಿಸ್ತಾ ಇರೋದು ಕಾಣಿಸುತ್ತೆ. ಆದ್ರೆ ಕಾಂಗ್ರೆಸ್ ಶೇರ್ ಮಾಡ್ಕೊಂಡಿರೋ ವಿಡಿಯೋ ಏನಿದೆ, ಇದರಲ್ಲಿ ನಾಲ್ಕು ನಿಮಿಷ ಇಪ್ಪತ್ತೈದು ಸೆಕೆಂಡ್ ನಲ್ಲಿ ಬರುವಂತಹ ವಿಡಿಯೋ. ವಂದೇ ಭಾರತ್ ರೈಲು ಹೋದ್ಮೇಲೆ ಅಲ್ಲಿಂದ ಹೋಗೋದಕ್ಕೆ Eknath Shindhe ಸ್ವಲ್ಪ ಹಿಂದಕ್ಕೆ ಹೋಗ್ತಾರೆ. ಆದ್ರೆ ಮೋದಿ ಅವರನ್ನೇನ್ ಹಿಂದಕ್ಕೆ ತಳ್ಳಿಲ್ಲ, ಶಿಂದೆ ಅವರ ಕೈ ಹಿಡ್ಕೊಂಡು ಸ್ವಲ್ಪ ಮಾತಾಡಿದ್ದಾರೆ. ಆದ್ರೆ ಮೋದಿ ಅವರ ಕೈ Eknath Shindhe ಕಡೆಗೆ ಹೋಗಿದ್ದಕ್ಕೆ ಅವರನ್ನ ತಳ್ಳಿದ್ದಾರೆ ಅಂತ ತಪ್ಪಾಗಿ ಬಿಂಬಿಸಲಾಗಿದೆ. ಇಬ್ರು ನಗ್ನಗ್ತಾ ಈ ವಿಡಿಯೋದಲ್ಲಿ ಮಾತನಾಡ್ತಾ ಇರೋದನ್ನ ನೋಡಬಹುದು. ಕಾರ್ಯಕ್ರಮ ಮುಗಿಸಿದ ಮೇಲೆ ಇಬ್ರು ಅಲ್ಲಿಂದ ಹೋಗ್ತಾರೆ. ಆದ್ರೆ ಈ ವೈರಲ್ ವಿಡಿಯೋದಲ್ಲಿ ಮಾತ್ರ ಮೋದಿಯವರು Eknath Shindhe ಅವರನ್ನ ದೂಕಿದ್ದಾರೆ, ಅಂದ್ರೆ ಯೂಸ್ ಮಾಡ್ಕೊಂಡು ಬಿಸಾಕಿದ್ದಾರೆ ಅನ್ನೋ ಅರ್ಥದಲ್ಲಿ Karnataka Congress Twitter ಪೇಜ್ ಇದನ್ನ ಶೇರ್ ಮಾಡಿ ಮೋದಿಗೆ ಹಾಗೆ BJP ಸರ್ಕಾರಕ್ಕೆ ಕೆಟ್ಟ ಹೆಸರು ತರೋ ಪ್ರಯತ್ನವನ್ನ ಮಾಡ್ತಿದೆ ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ. ಹಾಗೇನೆ ಸದ್ಯದ ವಿದ್ಯಮಾನದಲ್ಲಿ Eknath Shindhe ಅವರನ್ನ BJP ಪಕ್ಷ ಕೈಬಿಟ್ಟಿಲ್ಲ. ಏಕನಾಥ್ ಶಿಂದೆಗೆ ಡಿಸಿಎಂ ಪಟ್ಟವನ್ನ ಕೊಟ್ಟಿದೆ.
No, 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 no.